Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಒಳ್ಳೆ ಫಿಶ್ ಹರಿಯಾಲಿ ಕಬಾಬ್ ಮಾಡೋಣ ಕಣ್ರಿ. ಅದು ಸಹ ಎಷ್ಟು ಸಿಂಪಲ್ ಅಷ್ಟೇ ಸೂಪರಾಗಿರ್ತದೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಪುನಃ ಪುನಃ ಇದನ್ನೇ ನೀವು ಮಾಡ್ತಾ ಇರ್ತೀರ. ಮತ್ತು ಅಷ್ಟೇ ತುಂಬಾ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಇಲ್ಲಿ ನೋಡಿ, ಒಂದೊಂದು 4 ಪದಾರ್ಥ ತೊಗೊಂಡಿದ್ದೀನಿ ನಾನಿಲ್ಲಿ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ. ಯಾಕಂದರೆ ಫಿಶ್ ಹರಿಯಾಲಿ ಕಬಾಬ್ ಅಂದಮೇಲೆ ಗ್ರೀನ್ ಕಲರ್ ಇದ್ರೇ ಒಂದು ಒಳ್ಳೆ ತಿನ್ನಲಿಕ್ಕೂ ಸಹ ಅಷ್ಟೇ ಟೇಸ್ಟ್ ಇರುತ್ತೆ, ಅಷ್ಟೇ ಟೆಂಪ್ಟಿಂಗಾಗೂ ಸಹ ಇರ್ತದೆ. ಹಾಗೆ ಬೆಳ್ಳುಳ್ಳಿ, ಶುಂಠಿ ಧಾರಾಳವಾಗಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಮೀನು ಬಂದು ಪಾಂಪ್ಲೆಟ್ ಮೀನು ತೊಗೊಂಡಿದ್ದೀನಿ. ಇದು ಹೆಚ್ಚು ಕಮ್ಮಿ ಅಂದರೆ ಒಂದು 2 kg ಅಷ್ಟಿದೆ. ಹಾಂ ನೋಡಿ, ಇವಾಗ ಇಷ್ಟು ಈ 4 ಪದಾರ್ಥನೂ ಸಹ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳುವ. ಈಗ ಅದೇ ಮಿಕ್ಸಿ ಜಾರಿಗೆನೆ ನಾವೇನು ಮಾಡೋಣ ಅಂದರೆ ಒಂದು ಟೀ ಸ್ಪೂನಷ್ಟು, 1ರಿಂದ 1.5 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮೆಣಸು ಸಹ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ 20 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಒಂದು 3 ಟೀ ಸ್ಪೂನಷ್ಟು ಮೆಣಸು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನನೂ ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಎಂಥ ಸಮಸ್ಯೆ ಇಲ್ಲ. ಈಗ ಏನು ಮಾಡೋಣ ಅಂದರೆ ಇದನ್ನು ಸ್ವಲ್ಪ ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತೆ. ಈಗ ಏನು ಮಾಡೋಣ ಅಂದರೆ ಇದನ್ನು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸಿ ನೀರು ಹಾಕಿ, ತುಂಬ ನೀರು ಹಾಕೋದು ಬೇಡ, ಯಾಕೆಂದರೆ ನಾವು ಇನ್ನು ಹುಣಸೆಹಣ್ಣಲ್ಲ, ನಿಂಬೆಹಣ್ಣು ಹುಳಿನೂ ಸಹ ಹಾಕ್ತೇವೆ ಇದಕ್ಕೆ. ಹಾಗಾಗಿ ತುಂಬ ನೀರಾಗಬೇಡ, ನೈಸ್ ಫೈನ್, ಒಳ್ಳೆ ಫೈನ್ ಪೇಸ್ಟು ಕಮ್ಮಿ ನೀರಲ್ಲಿ ರುಬ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಂಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಬಿಡಿ. ಮಿಕ್ಸಿಂಗ್ ಬೌಲಲ್ಲಿ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರು, ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಕ್ಕೇ ಇಲ್ಲಿ ನಾನಿಲ್ಲಿ 1.5 ನಿಂಬೆಹಣ್ಣಷ್ಟು ನಿಂಬೆಹಣ್ಣು ರಸ ತೊಗೊಂಡಿದ್ದೀನಿ. ಕೆಲವೊಂದು ಜಾಸ್ತಿ ರಸ ಬರುತ್ತೆ, ಕೆಲವೊಂದು ಕಮ್ಮಿ ರಸ ಬರುತ್ತೆ. ನಿಂಬೆಹಣ್ಣು ಮೇಲೆ ರಸ ಹೇಗೆ ಬರುತ್ತೆ ಅಂತ ನೋಡಿ ನಿಂಬೆಹಣ್ಣು ತೊಗೊಂಡ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ನಿಂಬೆಹಣ್ಣು ರಸ ಚೆನ್ನಾಗಿ ಜಾಸ್ತಿ ಬಂದಿತ್ತು, ಹಾಗಾಗಿ ನಾನಿಲ್ಲಿ 1.5 ನಿಂಬೆಹಣ್ಣಷ್ಟು ಹಾಕಿದ್ದೀನಿ. ನಿಮಗೆ ಹುಳಿ ಹೆಚ್ಚಿಗೆ ಬೇಕು ಅಂದರೆ ಯಾವ ಥರನಾದರೂ ನೋಡಿ ಹಾಕ್ಕೊಳ್ಳಿ ಅಷ್ಟೇ. ಹಾಗೆ ಇಲ್ಲಿ ನೋಡಿ ಎಷ್ಟು ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ, ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಚೆನ್ನಾಗಿ ಗಟ್ಟಿಯಾಗಿ ರುಬ್ಬಿದ್ದೀನಿ ಇದನ್ನು. ಇವಾಗ ಈ ಮಸಾಲೆನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಲ್ಲ ಮಸಾಲೆನೂ ಸಹ ಹಾಕ್ಕೊಂಡಾಗಿದೆ ಕಣ್ರಿ. ಈಗ ನೀಟಾಗಿ ಕಲಿಸ್ಕೊಬಿಡೋಣ. ಇದು ಚೆನ್ನಾಗಿ ಬರಬೇಕು ಅಂದರೆ ಮಾತ್ರ ಒಂದೇ ಆಪ್ಷನ್ನು, ಆದಷ್ಟು ನಾವು ಮಸಾಲೆನ ಗಟ್ಟಿಯಾಗಿ ರುಬ್ಕೋಬೇಕು, ಅದೊಂದೇ. ಇವಾಗ ನೀಟಾಗಿ ಎಲ್ಲ ಕಲಿಸ್ಕೊಂಡು ಒಂದೊಂದೇ ಫಿಶ್ ಇದೆಲ್ಲ ಒಂದೊಂದೇ ಇದಕ್ಕೆ ಹಾಕ್ಕೊಂಡು ಹೀಗೆ ನೀಟಾಗಿ ಮ್ಯಾಗ್ನೆಟ್ ಮಾಡೋಣ.
ನೋಡಿ ಸ್ನೇಹಿತರೆ, ಫಿಶ್ನ ಮ್ಯಾಗ್ನೆಟ್ ಮಾಡಿ ರೆಡಿ ಮಾಡಿ ಇಟ್ಟಾಗಿದೆ ಕಣ್ರಿ. ನಾವು ಮಸಾಲೆ ಕಲಿಸ್ತೀವಲ್ಲ ಸ್ನೇಹಿತರೆ, ಆವಾಗಲೇ ಉಪ್ಪನ್ನ ನೋಡ್ಕೊಬಿಡಿ. ಉಪ್ಪೇನಾದರೂ ಚೂರು ಹೆಚ್ಚು ಕಮ್ಮಿ ಆಗಿತ್ತು ಅಂದ್ರೂ ಸಹ ಅಲ್ಲೇ ಕರೆಕ್ಟ್ ಮಾಡ್ಕೋಬೋದು. ಈಗ ಇದು 1 ಅವರಿಂದ 2 ಅವರ್ ಆದರೂ ಇದು ಮ್ಯಾಗ್ನೆಟ್ ಆಗಬೇಕು ಸ್ನೇಹಿತರೆ. ಯಾಕೆಂದರೆ ಇದು ಹಸಿ ಮಸಾಲೆ ಆಗಿರೋ ಕಾರಣ ಮ್ಯಾಗ್ನೆಟ್ ಆದರೆ ತುಂಬ ಟೇಸ್ಟ್ ಬರುತ್ತೆ. ಇದು ತವಾ ಫ್ರೈ ಆದರೂ ಮಾಡ್ಕೋಬೋದು, ಡೀಪ್ ಫ್ರೈ ಆದರೂ ಮಾಡ್ಕೋಬೋದು. ತವಾ ಫ್ರೈ ಮಾಡ್ಕೋಬೇಕಾದ್ರೆ ಚಿರೋಟಿ ರವೆ ಹಾಕಿ ತವಾ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು 2 ಅವರ್ ಆಗಲಿ, ನಾನು ಇದು ಹರಿಯಾಲಿ ಫಿಶ್ ಕಬಾಬ್ ಆಗಿರೋದ್ರಿಂದ ಕಬಾಬ್ ಟೈಪ್ ಇದನ್ನು ಫ್ರೈ ಮಾಡಿನೂ ಸಹ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, 2 ಅವರು ಚೆನ್ನಾಗಿ ಮಸಾಲೆಯಲ್ಲೇ ಮ್ಯಾಗ್ನೆಟ್ ಆಗಿದೆ ಕಣ್ರೆ. ಈಗ ಫ್ರೈ ಮಾಡುವ ಇದನ್ನು. ನೋಡಿ ಸ್ನೇಹಿತರೆ, ಎಣ್ಣೆ ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಎಣ್ಣೆ ಕಾದಿದೆ ಕಣ್ರಿ. ಚೆನ್ನಾಗಿ ಕಾದ್ರೇ ಸರಿ. ನಾನು ಡೀಪ್ ಫ್ರೈ ಮಾಡ್ತೀನಿ, ಯಾಕೆಂದರೆ ನನಗೆ ತವಾ ಫ್ರೈ ಇಷ್ಟ ಇಲ್ಲ. ಹಾಗಾಗಿ ತವಾ ಫ್ರೈ ಇಷ್ಟ ಇರೋರು ಇದನ್ನು ನೀಟಾಗಿ ಮಸಾಲೆನ ಹಚ್ಚಿ ರವೆಯಲ್ಲಿ ಚಿರೋಟಿ ರವೆ ಹಾಕ್ಕೊಂಡು ಆ ಪ್ಲೇಟಲ್ಲೇ ಮೀನನ್ನ ಅದ್ದಿ ಅದ್ದಿ ಹೀಗೆ ಶಾಲೋ ಫ್ರೈ ಮಾಡ್ಕೋಬೋದು. ಇವಾಗ ಡೀಪ್ ಫ್ರೈ ಆಗ್ತಾ ಇರಲಿ, ಆದಮೇಲೆ ನಾನು ತೋರಿಸ್ತೇನೆ. ಡೀಪ್ ಫ್ರೈನೂ ಹಾಕಿದ್ದೀನಿ ಸ್ನೇಹಿತರೆ, ಹಾಗೆ ಒಂದು ಶಾಲೋ ಫ್ರೈನೂ ಸಹ ಮಾಡಿ ತೋರಿಸ್ತೀನಿ, ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ. ನೋಡಿ ಸ್ನೇಹಿತರೆ, ಎರಡು ಒಂದು ಇಲ್ಲಿರೋದು ತವಾ ಫ್ರೈ, ಇಲ್ಲಿರೋದು ಡೀಪ್ ಫ್ರೈ. ನೀವು ಎರಡನ್ನೂ ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಮಸ್ಟ್ ಟ್ರೈ ಅಂತಲೂ ಹೇಳ್ತೀನಿ. ಹಾಗೆ ಸಾನಿಧಿ ಸಿಂಪಲ್ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಾದಮೇಲೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ ಸ್ನೇಹಿತರೆ, ಅದನ್ನು ಓಕೆ ಮಾಡ್ಕೊಳ್ಳಿ. ಫಸ್ಟ್ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ವೀಡಿಯೋನ ಸಹ ನೀವೇ ಮೊದಲು ನೋಡ್ಬೋದು. Thank you.